ಸಾರ್ವಜನಿಕ ವಲಯದಲ್ಲಿ ಸರ್, ಸಾರ್ವಜನಿಕ ವಲಯದಲ್ಲಿ ಟ್ಯಾಂಕರ್ಗಳಿಗೆ ಸಿಗ್ತಾ ಇರೋ ನೀರು ಸರ್ಕಾರಕ್ಕೆ ಯಾಕೆ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಖಾಸಗಿ ಟ್ಯಾಂಕರ್ ಅವ್ರಿಗೆ ಸಿಗ್ತಾ ಇದೆ ನೀರು ಅಂತ.
ಅವರು ಅದನ್ನೇ ನಾವು ಅದು ಬೋರ್ವೆಲ್ ನೀರು, ಅದು ಗೌರ್ಮೆಂಟ್ ನೀರಲ್ಲ. ಗೌರ್ಮೆಂಟ್ ನೀರು ಎಲ್ಲೂ ಅವ್ರು ತಗೊಂಡು ಟ್ಯಾಂಕರ್ ಫಿಲ್ ಮಾಡೋಕ್ಕೆಲ್ಲ ಅವಕಾಶ ಇಲ್ಲ. ಈ ಕೆಲವು ಇದನ್ನ ಕಾಯಿಂದು ಏನು ನಮ್ದು ಇತ್ತಲ್ಲ ವಾಟರ್, ಶುದ್ಧ ನೀರು, ಅದು ಎಲ್ಲೆಲ್ಲಿ ನಿಂತೋಗಿತ್ತು ಅದನ್ನೆಲ್ಲ ರಿಪೇರಿ ಮಾಡಿಸ್ತಾ ಇದ್ದೀವಿ. ಅದನ್ನೆಲ್ಲ ಕಂಪ್ಲೀಟ್ ಎಲ್ಲ ರಿಪೇರಿ ಮಾಡಿಸ್ತಾ ಇದ್ದೀವಿ. ಇನ್ನು 3-4 ತಿಂಗಳು ಈ ಸಮಸ್ಯೆ ಇದೆ, ಇದನ್ನು ಬಗೆಹರಿಸ್ತೀವಿ. ವಿಶ್ವಾಸ ಇಡಲಿ. ನನಗೆ ಈ ನೀರಿನ ಬೆಲೆನೂ ಗೊತ್ತಿದೆ, ನೀರು ಹರಿವಿನೂ ಗೊತ್ತಿದೆ. ಸರ್ಕಾರ BWSSB ಇದಾದ ಮೇಲೆ ನಾನು ತಕ್ಷಣ ಆಫೀಸರ್ಸ್ ಹತ್ರ ಏನು ಪ್ಲಾನ್ ಆಫ್ ಆ್ಯಕ್ಷನು, ಏನೇನು ಮಾಡಿದಿರಿ, ಕಂಟ್ರೋಲ್ ರೂಮ್ ಏನು ಮಾಡಿದಿರಿ ಎಲ್ಲ ಕೂಡ ನಾವು ಈಗಾಗಲೇ ಚೆಕ್ ಮಾಡ್ತಾ ಇದ್ದೀನಿ ನಾನು ಆಗಲೇ.
ಅಲ್ಲ ಸರ್, ಬೆಂಗಳೂರು ಗ್ರಾಮಾಂತರಕ್ಕೆ 15 ನೋಡಲ್ ಆಫೀಸರ್ಗಳನ್ನ ಹಾಕೋರೆ, ಬೆಂಗಳೂರು ನಗರಕ್ಕೆ ಹಾಕಿಲ್ಲ ಅನ್ನುವಂತ ಆರೋಪ ಮಾಡ್ತಾರೆ.
ಸರ್, ನಗರಕ್ಕೆ ಹಾಕಿಲ್ಲ, ಬೆಂಗಳೂರು ನಗರಕ್ಕೆ ಹಾಕಿಲ್ಲ, ಆದ್ರೆ ಗ್ರಾಮಾಂತರ ಕ್ಷೇತ್ರಗಳ ವಾರ್ಡ್ ಏನಿದೆ ಅದಕ್ಕೆ ಮಾತ್ರ ನೋಡಲ್ ಆಫೀಸರ್ ಹಾಕಿದ್ದಾರೆ ಅಲ್ವಾ?
ಎಲ್ಲಿ ಅದು ನೋಡಿ, ಅದು ಫಸ್ಟ್ ಬೆಂಗಳೂರು ನಗರಕ್ಕೂ ಹಾಕಿದ್ದೀವಿ, ಯಾಕೆ ಹಾಕಿಲ್ಲ ಅಂತಲ್ಲ. ಬೆಂಗಳೂರು ಗ್ರಾಮಾಂತರ is completely depend upon borewells. Bengaluru Nagar is depend upon
Muthanna Pooja ಸಮಗ್ರ ಕೃಷಿ ಮಾಡಿ 37 ಎಕರೆಯಲ್ಲಿ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Kaveri water. ಅದಕ್ಕೆ ಸಿಸ್ಟಮ್ ಇದೆ. ಬೆಂಗಳೂರು ನೋಡಲ್ ಆಫೀಸರ್ ಯಾಕೆ ಅಂದ್ರೆ ಅಲ್ಲಿಂದ ಬೆಂಗಳೂರು ಗ್ರಾಮಾಂತರದಿಂದನೇ ಕುಡಿಯೋ ನೀರಿಗೆ ಟ್ಯಾಂಕರ್ಗಳಲ್ಲಿ ಜಾಸ್ತಿ ಬರ್ತಾ ಇರೋದು, ಟ್ಯಾಂಕರಲ್ಲಿ ಜಾಸ್ತಿ ಬರ್ತಾ ಇರೋದು. ಎಲ್ಲೆಲ್ಲಿ ಸೋರ್ಸ್ ಇದೆ ಐಡೆಂಟಿಫೈ ಮಾಡಕ್ಕೆ ಹೇಳಿದ್ವಿ ನಾವು.
ಸೋಮವಾರ ಪ್ರತಿಭಟನೆಗೆ ಕರೆ ಕೊಟ್ಟವರು ಸರ್, ಬಿಜೆಪಿ ಅವರು ಖಾಲಿ ಕೊಡ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ
ಯಾರು? ಓ, ಫಸ್ಟ್ ಕ್ಲಾಸ್ ಮಾಡಲಿ ಅವರು, ಬಲ ಕೂಡ ಮಾಡಲಿ
ಸರ್. ಈಗ ಎರಡನೇ ಪಟ್ಟಿ
ಸಾರ್ವಜನಿಕ ವಲಯದಲ್ಲಿ ಸರ್, ಸಾರ್ವಜನಿಕ ವಲಯದಲ್ಲಿ ಟ್ಯಾಂಕರ್ಗಳಿಗೆ ಸಿಗ್ತಾ ಇರೋ ನೀರು ಸರ್ಕಾರಕ್ಕೆ ಯಾಕೆ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಖಾಸಗಿ ಟ್ಯಾಂಕರ್ ಅವ್ರಿಗೆ ಸಿಗ್ತಾ ಇದೆ ನೀರು ಅಂತ.
ಅವರು. ಅದನ್ನೇ ನಾವು ಅದು ಬೋರ್ವೆಲ್ ನೀರು, ಅದು ಗೌರ್ಮೆಂಟ್ ನೀರಲ್ಲ. ಗೌರ್ಮೆಂಟ್ ನೀರು ಎಲ್ಲೂ ಅವ್ರು ತಗೊಂಡು ಟ್ಯಾಂಕರ್ ಫಿಲ್ ಮಾಡೋಕ್ಕೆಲ್ಲ ಅವಕಾಶ ಇಲ್ಲ. ಈ ಕೆಲವು ಇದನ್ನ ಕಾಯಿಂದು ಏನು ನಮ್ದು ಇತ್ತಲ್ಲ ವಾಟರ್, ಶುದ್ಧ ನೀರು, ಅದು ಎಲ್ಲೆಲ್ಲಿ ನಿಂತೋಗಿತ್ತು ಅದನ್ನೆಲ್ಲ ರಿಪೇರಿ ಮಾಡಿಸ್ತಾ ಇದ್ದೀವಿ. ಅದನ್ನೆಲ್ಲ ಕಂಪ್ಲೀಟ್ ಎಲ್ಲ ರಿಪೇರಿ ಮಾಡಿಸ್ತಾ ಇದ್ದೀವಿ. ಇನ್ನು 3-4 ತಿಂಗಳು ಈ ಸಮಸ್ಯೆ ಇದೆ, ಇದನ್ನು ಬಗೆಹರಿಸ್ತೀವಿ. ವಿಶ್ವಾಸ ಇಡಲಿ. ನನಗೆ ಈ ನೀರಿನ ಬೆಲೆನೂ ಗೊತ್ತಿದೆ, ನೀರು ಹರಿವಿನೂ ಗೊತ್ತಿದೆ. ಸರ್ಕಾರ BWSSB ಇದಾದ ಮೇಲೆ ನಾನು ತಕ್ಷಣ ಆಫೀಸರ್ಸ್ ಹತ್ರ ಏನು ಪ್ಲಾನ್ ಆಫ್ ಆ್ಯಕ್ಷನು, ಏನೇನು ಮಾಡಿದಿರಿ, ಕಂಟ್ರೋಲ್ ರೂಮ್ ಏನು ಮಾಡಿದಿರಿ ಎಲ್ಲ ಕೂಡ ನಾವು ಈಗಾಗಲೇ ಚೆಕ್ ಮಾಡ್ತಾ ಇದ್ದೀನಿ ನಾನು ಆಗಲೇ.
ಅಲ್ಲ ಸರ್, ಬೆಂಗಳೂರು ಗ್ರಾಮಾಂತರಕ್ಕೆ 15 ನೋಡಲ್ ಆಫೀಸರ್ಗಳನ್ನ ಹಾಕೋರೆ, ಬೆಂಗಳೂರು ನಗರಕ್ಕೆ ಹಾಕಿಲ್ಲ ಅನ್ನುವಂತ ಆರೋಪ ಮಾಡ್ತಾರೆ.
ಸರ್, ನಗರಕ್ಕೆ ಹಾಕಿಲ್ಲ, ಬೆಂಗಳೂರು ನಗರಕ್ಕೆ ಹಾಕಿಲ್ಲ, ಆದ್ರೆ ಗ್ರಾಮಾಂತರ ಕ್ಷೇತ್ರಗಳ ವಾರ್ಡ್ ಏನಿದೆ ಅದಕ್ಕೆ ಮಾತ್ರ ನೋಡಲ್ ಆಫೀಸರ್ ಹಾಕಿದ್ದಾರೆ ಅಲ್ವಾ?
ಎಲ್ಲಿ ಅದು ನೋಡಿ, ಅದು ಫಸ್ಟ್ ಬೆಂಗಳೂರು ನಗರಕ್ಕೂ ಹಾಕಿದ್ದೀವಿ, ಯಾಕೆ ಹಾಕಿಲ್ಲ ಅಂತಲ್ಲ. ಬೆಂಗಳೂರು ಗ್ರಾಮಾಂತರ is completely depend upon borewells.
Bengaluru Nagara is depend upon Kaveri water. ಅದಕ್ಕೆ ಸಿಸ್ಟಮ್ ಇದೆ. ಬೆಂಗಳೂರು ನೋಡಲ್ ಆಫೀಸರ್ ಯಾಕೆ ಅಂದ್ರೆ ಅಲ್ಲಿಂದ ಬೆಂಗಳೂರು ಗ್ರಾಮಾಂತರದಿಂದನೇ ಕುಡಿಯೋ ನೀರಿಗೆ ಟ್ಯಾಂಕರ್ಗಳಲ್ಲಿ ಜಾಸ್ತಿ ಬರ್ತಾ ಇರೋದು, ಟ್ಯಾಂಕರಲ್ಲಿ ಜಾಸ್ತಿ ಬರ್ತಾ ಇರೋದು. ಎಲ್ಲೆಲ್ಲಿ ಸೋರ್ಸ್ ಇದೆ ಐಡೆಂಟಿಫೈ ಮಾಡಕ್ಕೆ ಹೇಳಿದ್ವಿ ನಾವು.
ಸೋಮವಾರ ಪ್ರತಿಭಟನೆಗೆ ಕರೆ ಕೊಟ್ಟವರು ಸರ್.
ಯಾರು?
ಬಿಜೆಪಿ ಅವರು ಖಾಲಿ ಕೊಡ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ
ಓ, ಫಸ್ಟ್ ಕ್ಲಾಸ್ ಮಾಡಲಿ ಅವರು, ಬರ ಕೂಡ ಮಾಡಲಿ.
ಸರ್. ಈಗ.